ಕುಮಾರ್ ಕದಮ್ ಅಂತ, ತೇರದಾಳ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸುಮಾರು ವರ್ಷದಿಂದ ಸೇವೆ ಸಲ್ಲಿಸಿದ್ದೇನೆ ಹಾಗೂ ಅಪ್ಪಟ ಮೋದಿ ಅಭಿಮಾನಿ ಕೂಡ. ಇಲ್ಲಿ ಹಚ್ಚ ಹಾಕ್ಸ್ಕೊಂಡಿದ್ದೀನಿ ಮೋದಿ ಅಂತ, ನಮೋ ಅಂತ. ನೋಡಿ, ಈ ನಮ್ಮ ಕ್ಷೇತ್ರದ ರಾಜ್ಯದ ನಾಯಕರ ದುರ್ವರ್ತನೆಗಾಗಿ ಈ ಸಾಲಿ ನಾವು ನೋಟ ಮಾಡಿದ್ದೀವಿ. ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆನೇ ಇಲ್ಲ ನಮ್ಮ ರಾಜ್ಯದಲ್ಲಿ. ಕುಟುಂಬ ರಾಜಕಾರಣ, ಜಾತಿ ರಾಜಕಾರಣ, ತಮ್ಮ ಸ್ವತಃ ಸ್ವ ಹಿತಾಸಕ್ತಿ, ಇವ್ರ ಕಾರ್ಯಕರ್ತರನ್ನ ಬೆಳೆಸ್ಬೇಕಂತ ಏನಿಲ್ವಾ? ಹಗಲು ರಾತ್ರಿ ನಾವು ಪಕ್ಷಕ್ಕಾಗಿ ದುಡ್ದಿದ್ದೀವಿ, ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಅಂದ್ರೆ ಏನು ಮಾಡಬೇಕು? ಈ ಬುದ್ಧಿ ಕಲ್ಸಕ್ಕೆ ನಾವು ಈ ಬಾರಿ ನೋಟ ಮಾಡ್ತಾ ಇದ್ದೀವಿ. ಇದು ಮೋದಿಯವ್ರಿಗೆ ಹೋಗಿ ಮುಟ್ಟಬೇಕು, ಮೋದಿ ಅಮಿತ್ ಶಾ ಅವ್ರಿಗೆ ಗೊತ್ತಾಗಬೇಕಿದು ಕಾರ್ಯಕರ್ತರ ನೋವು ಏನನ್ನೋದು.